ಕನ್ನಡಿಗರ ಮನಸ್ಸು ಗೆದ್ದ ನಮ್ಮ ಅಪ್ಪು ಬಾಸ್. ನಾಚಿಕೆ ನಾಚಿಕೆ ಸ್ವಭಾವ ಜಾಸ್ತಿ ಗೈಸ್ ನಿಮಗೆಲ್ಲ. ಏ ಗೈಸ್ ಬಂದ ಗೈಸ್. ಏ ಯಾವೂರು ಬ್ರೋ, ಯಾವೂರು?
ಹೊಸಪೇಟೆ ಬ್ರೋ.
ಹೊಸ ಯಾವ ಚಾಯ್ ಇದು?
ಬೆಲ್ಲದ ಚಾಯ್.
ಬೇಜಾರಾಗ್ತಿದೆ, ಏನ್ ಅನ್ಸಿದೆ ಹೇಳು, ಏನ್ ಅನ್ಸಿದೆ ಹೇಳು.
ಬೇಜಾರಾಗ್ತದೆ.
ಗೈಸ್ ಇದೇ ಅವನಲ್ಲಿ, ನಾನು ಇಲ್ಲಿ. ಆಂಧ್ರ ಪುಲಿ, ತಮಿಳ್ನಾಡು ಪುಲಿ. ಏ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip Manju.
Roster FX.
Guys ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿದ್ದೀನಿ ಇವಾಗ ಕುಷ್ಟಗಿಯಲ್ಲಿದ್ದೀನಿ ಗೈಸ್. ಇದು ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕಲ್ಲಿದ್ದೀನಿ. ಇಲ್ಲಿರೋ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀನಿ, ವಿಡಿಯೋನ ಎಂಡ್ವರೆಗೆ ನೋಡ್ಕೊಂಡ್ ಬನ್ನಿ ಗೈಸ್. ಇವಾಗ ನನ್ನ ಹಿಂದೆ ಇದ್ದಾರಲ್ವ ಹುಡುಗರು, ಆ ಹುಡುಗರು ಯಾವ ಊರಿಂದ ಬಂದಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಯಾವ ಊರಪ್ಪ ನಿಂದು?
ನಿಂದೆ ಅವರಪ್ಪ?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ನಂದು ಬಳ್ಳಾರಿ.
ನಾನು ಬಳ್ಳಾರಿ ಹುಡುಗಪ್ಪ.
ಓ ಬಳ್ಳಾರಿ ಹುಡುಗ ಗೈಸ್, ಬಳ್ಳಾರಿ ಎಲ್ಲಿರೋದು?
ದೊಡ್ಡ ಮಾರ್ಕೆಟ್,
ದೊಡ್ಡ ಮಾರ್ಕೆಟ್, ದೊಡ್ಡ ಮಾರ್ಕೆಟ್, ದೊಡ್ಡ ಮಾರ್ಕೆಟ್ ಹುಡುಗ ನೋಡಿ ಗೈಸ್. ಇವರು ಶಂಕರ್ ಅಂತ. ಯಾವ ಊರಿಂದ?
ನಮ್ದು ವಿಜಯನಗರ.
ವಿಜಯನಗರ. ಕುಷ್ಟಗಿಯಲ್ಲಿ ಎಷ್ಟು ದಿವಸ ಇರ್ತೀಯ ನೀನು?
30 ದಿನ.
30 ದಿನ ಇರ್ತಾರೆ. ನಿಮ್ಮ ಹೆಸರು?
ಶಂಕರ್.
ಶಂಕರ್.
ಶಂಕರ್ ಯಾವ?
ಇವಾಗ ಮೋಹನ್ ಅವರಿದ್ದಾರೆ, ಮೋಹನ್ ಜಮಖಂಡಿ ಅವರು. ಇವರು ಜಮಖಂಡಿ ಅಂತ ನೀವೆಲ್ಲ ಕೇಳಿರ್ತೀರ, ಎಲ್ಲ ಯೂಟ್ಯೂಬಲ್ಲೇ ಫುಲ್ ರೀಲ್ಸ್ ಅಲ್ಲೆಲ್ಲ ನೋಡಿರ್ತೀರ. ಆ ಊರಿನ ಹುಡುಗ ಇವರು. ಅವ್ರನ್ನೆಲ್ಲ ಮಾತಾಡ್ತೀರ ನೀವೆಲ್ಲ? ಮಾತಾಡ್ತೀರ. ಅವ್ರ ಊರಿನ ಹುಡುಗ ಬೆಳೆದಿದ್ದಾರೆ, ಅವ್ರ ಖುಷಿ. ಹಾಗೆ ನಮ್ಮೂರು ನಮ್ಮ ಬಳ್ಳಾರಿ ಹುಡುಗನ್ ಕೇಳೋಣ, ನಾನ್ ಬೆಳೆದ್ರು ಖುಷಿ ಆಗ್ತೈತೆ ಅಂತ ಕೇಳೋಣ.
ಏ ಬೆಂಕಿ ಬೆಂಕಿ ನೀನು, ಬೆಂಕಿ ನೀನು.
ಆ ಜಾಲಿ ಜಾಲಿ ಅಂತ ಜಾಲಿ ಕಳಿಸ್ಬಿಡ್ತಾರ ಗೈಸ್. ನೋಡಿ ಗೈಸ್, ಫ್ಲೇವರ್ ನೋಡಿ ಹೇಗಿದೆ ಕುಷ್ಟಗಿ. ಇವಾಗ ನಾವ್ ಹೋಗ್ತಾ ಇರೋದು ಎಲ್ಲಿಗೆ
ಫ್ರೆಂಡ್ಸ್ ರೀಲ್ಸ್ ಮಾಡ್ತಾನೆ ಕರ್ಕೊಂಬ.
ನೋಡಿ ಗೈಸ್, ಈ ಫೇಸ್ ನೋಡ್ಕೊಂಡು ಗೈಸ್, ಇನ್ನು ಟ್ಯಾಗ್ ಮಾಡಿ ಇವರು ಫ್ರೆಂಡ್ಸ್ಗಳಿಗೆಲ್ಲ. ಇವಾಗ ಬಂದಿದ್ದೀವಿ ಇಲ್ಲಿ ಬೆಲ್ಲದ ಚಾಯ್ ನೋಡಿ ಹೇಗಿದೆ ಒಂದ್ ಟೈಮ್ ಎಲ್ಲ. ನಮ್ಮ ಅಪ್ಪು ಅವರು ನೋಡಿ ಹೇಗಿದ್ದಾರೆ. ಅವ್ರು ಎಲ್ಲಿ ಹೋದ್ರು ಅವ್ರು ಇರೋದೇ ಜಾಗನೇ ಇಲ್ಲ. ನಮ್ನೆಲ್ಲರೂ ಬಿಟ್ಟು ಒಬ್ಬನು ಏನೋ ಉದ್ದುದ್ದಿರೋದನ್ನ ತಿಂತಾ ಇದಾರ ನೋಡಿ. ಏನದು ಸಂಜು, ಏನದು ಹೆಸರೇನದ್ರದ್ದು?
ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಬಳ್ಳಾರಿ ಹುಡುಗ ದೊಡ್ಡ ಮಾರ್ಕೆಟ್ ಆಗಿರ್ತಾನೆ ನೋಡಿ ಗಾಯ್ಸ್ ಇವನು.
ಯಪ್ಪ, ಶಂಕರ್ IPS. ಏ ಬ್ರೋ, ಆಂಧ್ರ ಪುಲಿ ಬ್ರೋ, ಆಂಧ್ರ ಪುಲಿ, ತಮಿಳ್ನಾಡು ಪುಲಿ. ಏ ಗೈಸ್, ನಿಜವಾಗ್ಲೂ ಅವರು ತಮಿಳ್ನಾಡವರು, ಇವರು ಆಂಧ್ರದವರು, ಇವರು ಕರ್ನಾಟಕದವರು, ಇವರೆಲ್ಲ ನಾವೆಲ್ಲ ಕರ್ನಾಟಕದವರು. ಕನ್ನಡವೇ ನಮ್ಮಮ್ಮ, ಅವರಿಗೆ ಕೈ ಮುಗಿಯಮ್ಮ. ಆ ಗೈಸ್, ಕರ್ನಾಟಕದವರು ಕನ್ನಡ ಬುದ್ಧಿ, ಕರ್ನಾಟಕ ಕನ್ನಡ ಜನ ಬುದ್ಧಿ ತೋರಿಸ್ಬಿಡ್ತಾನೆ ಗೈಸ್. ಏನು ಬೇರೆಯವರಿಗೆ, ಊರಿಂದ ಬಂದವರಿಗೆ ಸ್ವಾಗತ ಕೋರ್ಬೇಕು ಗೈಸ್. ಈ ನೋಡಿಗ ಒಬ್ಬನೇ ಕುತ್ಕೊಂಡ್ಬಿಟ್ಟಿದ್ದಾರೆ. ಅದು ನಮ್ಮ ಹಕ್ಕು, ನಮ್ಮ ಕನ್ನಡಿಗರ ಮನಸ್ಸಾಗಿರ್ಬೇಕು ಗೈಸ್, ಇವನ್ ತರ ಇರಬಾರ್ದು. ಹೇಗಿದೆ ಎಲ್ಲ ಕುಷ್ಟಗಿ? ಏ ಗೈಸ್, ಬಂದ ಗೈಸ್. ಏ ಯಾವೂರು ಬ್ರೋ, ಯಾವೂರು?
ಹೊಸಪೇಟೆ ಬ್ರೋ, ಹೊಸಪೇಟೆ ಹುಡುಗರು,
ಹೊಸಪೇಟೆ. ಓ ಹೊಸಪೇಟೆ ಅಂತ ಬರ್ದು ಬ್ರೋ ನಿಮ್ದು. ಅದು ಹೇಳಿದಲ್ಲ ಹಂಪಿ, Kamalapura Hampi.
ಹಂಪಿ ಕಮಲಾಪುರ ಹುಡುಗರು ಬ್ರೋ ನಾವು.
Oh guys, nice guys. ಇವರೊಬ್ಬ ನಮ್ಮ ಟೀಮ್ನ ಮೆಂಬರ್ಸ್. ನೋಡಿ ಗೈಸ್, ಇದು ಫ್ಲೈ ಓವರ್. ಫ್ಲೈ ಓವರ್ ಪಕ್ಕದಲ್ಲೇ ನಮ್ಮ ಬಾಸ್ ಅವರಿದ್ದಾರೆ ನೋಡಿ.
Appu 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 boss.
ಇವರು ಇಲ್ದೇ ಇರೋ ಜಾಗನೇ ಇಲ್ಲ ಗೈಸ್. ನಗುಮುಖದ ಒಡೆಯ ನಮ್ಮ ಅಪ್ಪು ಬಾಸ್ ಅವರು. ನೋಡಿ ಹೇಗಿದ್ದಾರೆ, ಅವರ ಸ್ಮೈಲ್ ನೋಡಿ, ಅದ್ಭುತ. ಕನ್ನಡಿಗರ ಮನಸ್ಸು ಗೆದ್ದ ನಮ್ಮ ಅಪ್ಪು ಬಾಸ್ ಅವ್ರಿಗೆ ಯಾವಾಗ್ಲೂ. ಯಾವ ಚಾಯ್ ಇದು?
ಬೆಲ್ಲ ಚಾಯ್, ಬೆಲ್ಲ ಚಾಯ್.
ಯಾವುದು ನೋಡಿ ಗೈಸ್, ಬೆಲ್ಲದ ಚಾಯ್ ಕುಡಿತಾ ಇದೀವಿ. ಎಲ್ಲಿ ಹೋಗಿದೆ? ಬುಕ್ ಹಿಡ್ಕೊಂಡು ಹೋಗ್ತಾ ಇದ್ದೆ ಸಂಜು. ಇದೇ ನಮ್ ಜೀವನ ಅಂತೀಯಾ?
ರುಚಿ ನಮ್ಮದು, ಪ್ರೀತಿ ನಿಮ್ಮದು.
ಏನಣ್ಣ ಹೇಳಿ ಹೇಳ, ಇವಾಗ ಹೇಳ. ಕ್ಯಾಮ್ರಾ ಹಿಡ್ಕ ತಕ್ಷಣ ಏ ಗೈಸ್, ಇನ್ನ ಹುಡುಗ ಗೈಸ್, ಅವ್ನು ಕಾರ್ ಹೊಡಿತಾ ಇರೋದು.
ಗಾಯ್ಸ್, ಯಾವ್ದೋ ಬಾಟ್ ಬಾಟ್ ಗೈಸ್, ಬಾಟ್. ರುಚಿ ನಮ್ಮದು, ಪ್ರೀತಿ ನಿಮ್ಮದು.
ಓ ರುಚಿ ನಮ್ಮದು, ಪ್ರೀತಿ ನಿಮ್ಮದು.
ಯಾಕೆ ನಗ್ತದೆ? ಕನ್ನಡದಾಗ
ನಾಚಿಕೆ ನಾಚಿಕೆ ನೋಡು, ಕರ್ನಾಟಕದಾಗ ನಾಚಿಗೆ ಅಂತ ಮನೆ ಆಚೆಗೆ ಇರ್ಬೇಕು. ನಾಚಿಕೆ ಮನೆ ಆಚೆಗೆ ಅದೆಲ್ಲ. ಏನಂತೀಯ? ಅಯ್ಯೋ ಇಬ್ರು ಏನೋ ಮಾಡ್ತಾರ ಗೈಸ್. ಬಸ್ ಈಗ ಕಾಮಿಡಿಗಳನ್ನ ಅವ್ನು ಯಾರು ಹಿಂದಿ ಬರ ಕನ್ನಡ ಯಾರು ಅವ್ನು ಏನೇನು ಮಾಡ್ದ ಎಲ್ಲ ಅಬ್ಸರ್ವ್ ಮಾಡಿದ್ರ ಹಾಕನ.
ಹೋಗ್ಬೇಡಿ. ಅವ್ನು ನಾಳೆ ಒಂದೊಂದು ವಿಡಿಯೋ ಮಾಡೋಣ ಹೋಗಿ. ಮಾಡೋಣ.
ಬರಲ್ಲ ಬರಲ್ಲ.
ಅದು ಇಟ್ಬಿಡು.
ಹಾಯ್ ಹೇಳ್ಬಿಡಿ ಮತ್ತೆ. ಬಾಯ್ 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 ಹೇಳ್ಬಿಡು ಮತ್ತೆ ಇಲ್ಲೇ ಎಂಡ್ ಅನ್ಕೊಂಡ್ಬಿಡ್ತಾರ. ಹಾಯ್ ಹೇಳಿ. ಸಿಗೋಣ ಬರು, ಹೋಗೋಣ guys. Bye guys. Bye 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 bye. ಮರಿಬೇಡ, ಬೇಜಾರಿಲ್ಲ. ಗೈಸ್, ಇವಾಗ ಡೈರೆಕ್ಟ್ ನಾವು ನಮ್ಮ ಗೆಸ್ಟ್ ಹೌಸ್ಗೆ ಹೋಗ್ತೀವಿ. ಇವಾಗ ನಾವು ನಮ್ಮ ಗೆಸ್ಟ್ ಹೌಸ್ಗೆ ಹೋಗ್ತಾ ಇದೀವಿ ಗೈಸ್. ಅಲ್ಲಿ ರೂಮ್ ಟೂರ್ ಮಾಡ್ತೀವಿ. ರೂಮ್ ಟೂರ್ ಏನಂತ ಗೊತ್ತಿಲ್ಲ, ಅದನ್ನ ಮಾಡ್ತೀವಿ ಗೈಸ್, ನೋಡಿ. ಹಾಗೆ ಕುಷ್ಟಗಿಯಲ್ಲಿ ಇರುವ ಒಳ್ಳೆ ಅದ್ಭುತವಾದ ಪ್ಲೇಸ್ಗಳೆಲ್ಲ ನಿಮಗೆ ತೋರಿಸ್ತಾ ಇರ್ತೀವಿ, ಬನ್ನಿ. ಸಂಜು ಅವರಿಗೆ ಒಂದು ಹುಡುಗಿ ಇಷ್ಟ ಆಗಿದ್ದಂತೆ. ಆ ಹುಡುಗಿ ಮುಖದಲ್ಲಿ ನಮ್ದು ಇವಾಗ ಹೇಗೆ ನಿನ್ನಲ್ಲಿ ಮುಖದಲ್ಲಿ ರಾಜನ ಕಳೆ ಅಂತ ಹೇಳ್ತಾರಲ್ಲ ನಮ್ಮ ಪುನೀತ್ ರಾಜ್ಕುಮಾರ್ ಒಂದು ಸಾಂಗಲ್ಲಿ, ಅದೇ ರೀತಿ ಇವನಿಗೆ ನಾನು ಹೇಳಿದ್ದೀನಿ, ನಿನ್ನ ಮುಖದಲ್ಲೇ ರಾಣಿಯ ಕಲೆ.
ರಾಜನ ಕಡೆ, ರಾಣಿ ಕಡೆ, ರಾಣಿ ಕಡೆ, ರಾಣಿ ಕಡೆ.
ಹುಡುಗಿ ಮುಖದಲ್ಲಿ ರಾಣಿಯ ಕಲೆ ಇರ್ಬೇಕಂತ ಗೈಸ್. ನಾಚಿಕೆ ನಾಚಿಕೆ ಸ್ವಭಾವ ಜಾಸ್ತಿ ಗೈಸ್ ಇವನಿಗೆಲ್ಲ.
ಒಂದು ಡೈಲಾಗ್ ಹೇಳ್ತೀನಿ, ಆಫ್ ಮಾಡು, ಆಫ್ ಮಾಡು, ಬರ್ಕಂದಿ.
ಏ ಹೇಳ್ಬೇಕಂಗೆ,
ಅಲ್ಲಿ ನೋಡಿ ಎಷ್ಟು ಬರ್ತಾರೆ ವಯಸ್ಸಾಗುತ್ತೆ.
ಇಂಥ ಕಲೆ ಐತಾ ಕುಷ್ಟಗಿಯಲ್ಲಿ? ನೋಡಿ ಗೈಸ್ ಹೇಗಿದೆ ಕುಷ್ಟಗಿ. ನಿಮಗೆ ಒಂದು ಮರಳಲ್ಲಿ
ಗಾಯ್ಸ್, ಕುಷ್ಟಿಗೆ ಗುಟ್ರ ನಾಯಿ ಗಾಯ್ಸ್.
ಗೈಸ್,
ನಿಮಗೊಂದು ಅದ್ಭುತ ತೋರಿಸ್ತೀನಿ, ನಿಮಗೊಂದು ಅದ್ಭುತ ತೋರಿಸ್ತೀನಿ ಅಂತ.
ಮರಳಲ್ಲಿ ನಿಮಗೆ ಸಂಡಿಗೆ ಮಾಡ್ತಾರೆ. ಎಣ್ಣೆಯಲ್ಲಿ ಕೊರಿಯಲ್ಲ,
ಕೊರಿಯಲ್ಲ ಅಲ್ಲ, ಕರಿಯಲ್ಲ.
ಕರಿಯಲ್ಲ ಕೊರಿಯಲ್ಲ ಏನೋ ಒಟ್ಟು ಎಣ್ಣೆಯಲ್ಲಿ ಕರಿಯಲ್ಲ ಗೈಸ್, ಮರಳಲ್ಲಿ ಮಾಡ್ತಾರೆ. ಅದು ಅಲ್ಲಿ ಅಂಗಡಿ ಓಪನ್ ಇದೆ, ಬಟ್ ಅಲ್ಲಿ ಇದೆಯಲ್ಲ ನೋಡೋಣ. ಅದಿದ್ರೆ ನಿಮಗೆ ಕಣ್ಮುಂದೆ ತೋರಿಸ್ತೀನಿ ನೋಡಿ. ವೇಟ್ ಮಾಡ್ತಾ ಇರಿ ಗೈಸ್. ಅಂಗಡಿ ಕ್ಲೋಸ್ ಆಗಿದೆ ಗೈಸ್, ನಿಮ್ಗೆ ತೋರ್ಸಕ್ಕಾಗಿಲ್ಲ. ಇನ್ನು ಬೇರೆ ದಿವಸಗಳಲ್ಲಿ ನಿಮ್ಗೆ ತೋರ್ಸಕ್ಕೆ ಟ್ರೈ ಮಾಡ್ತೀನಿ, ಅದರದ್ದೇ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಬಟ್ ಇಲ್ಲಿ ಕ್ಲೋಸ್ ಆಗಿದೆ, ಇಲ್ಲೇ ಇರುತ್ತೆ ಗೈಸ್. ಒಂದು ಬಂಡಿಯಲ್ಲಿ ಬಂದು ಮಾಡ್ತಾರೆ ಅವರು, ಬಟ್ ಇವಾಗ ಕ್ಲೋಸ್ ಆಗಿದೆ ಇಲ್ಲಿ ಈ ಸ್ಪಾಟ್. ಇವಾಗ ನಮ್ಮ ಗೆಸ್ಟ್ ಹೌಸ್ ತೋರಿಸ್ತೀನಿ. ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಗೈಸ್, ನಿಮಗೆಲ್ಲ ನಾನು ಕುಷ್ಟಗಿಯಲ್ಲಿ ಒಂದು ಗೆಸ್ಟ್ ಹೌಸಲ್ಲಿದ್ದೆ. ಆ guest house room home tour ಮಾಡ್ತೀನಿ, ಬನ್ನಿ. ಇದೇ ವೆಹಿಕಲಲ್ಲಿ ಓಡಾಡ್ತಿದ್ವಿ ಬಿಂದು. ಇವಾಗ ಮನೆ ನೋಡಿ ಇದೆ, ಒಳಗಡೆ ಹೋಗೋಣ ಬನ್ನಿ. ಹೇಗಿದೆ ರೂಮ್? ಒಳಗಡೆ ಎಂಟ್ರಿ ಆಗ್ತಾ ಇದೀವಿ ಗೈಸ್. ಫಸ್ಟ್ ದೇವ್ರ ಗುಣಿ ತೋರಿಸ್ತೀನಿ ನಿಮಗೆಲ್ಲ. ನೋಡಿ ಗೈಸ್, ಇದು ನಮ್ಮ ಕಂಪ್ನಿಯವರು ಕೊಟ್ಟಿದ್ದ ಗೆಸ್ಟ್ ಹೌಸ್. ಇವಾಗ ಬಿಟ್ಟು ಹೋಗ್ತಾ ಇದೀವಿ. ಏನ್ ಅನಿಸ್ತಿದೆ ಸಮೀರ್?
ಚೆನ್ನಾಗಿ ಅನಿಸ್ತಾ ಇದೆ.
ಗೈಸ್.
ಅಲೆಮಾರಿಗಳು ನಾವು.
ಅಲೆಮಾರಿ ಜೀವನ ಗೈಸ್, ಎಲ್ಲೆಲ್ಲ ಬದುಕೋ ಪರಿಸ್ಥಿತಿ. ಒಂದು ವಾರ ಇಲ್ಲಿ ಇದ್ರೆ ಒಂದು ವಾರ ಅಲ್ಲಿ. ಈ ರೂಮ್ 10 ದಿವಸ 15 ದಿವಸ ಇದ್ವಿ, ಬಟ್ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ ರೂಮ್ ಬಿಡ್ಲಿಕ್ಕೆ. ಏನ್ ಅನಿಸ್ತಿದೆ ಅಣ್ಣ, ರೂಮ್ ಬಿಡ್ತಾ ಇದೆಯಲ್ಲ? ಬೇಜಾರಾಗ್ತಿದ್ಯಾ, ಖುಷಿ ಆಗ್ತಿದ್ಯಾ? ಬೇಜಾರು. ಅಯ್ಯೋ ಗೈಸ್, ನಮ್ದು ರೂಮ್ ಫೈನಲಿ ಇದು ನಮ್ಮ ರೂಮ್. ಅಂಕಲ್ ಮಲಗಿದಾರಲ್ಲ, ಇದೇ ನಮ್ಮ ರೂಮು. ಇವರೇ ನಮ್ಮ ದಿನ ಕರ್ಕೊಂಡೋಗಿ ಕರ್ಕೊಂಬರೋದು, ಬಟ್ ಮಿಸ್ ಆಗ್ತಾ ಇದ್ದಾರೆ ಇವತ್ತು. ಅವ್ರು ಮಿಸ್ ಆಗ್ತಿಲ್ಲ, ನಾವು ಮಿಸ್ ಆಗ್ತಿದ್ದೀವಿ. ಆದರೆ ನಮ್ಮ ಕಡೆ ಒಬ್ರು ಇದ್ದಾರೆ ಗಣ್ಯ ವ್ಯಕ್ತಿಗಳು, ಅವರು ನಿಮಗೆ ಪರಿಚಯ ಮಾಡಿಸ್ತೀನಿ ಬನ್ನಿ. ಸಂಜಯ್, ಏನು ಅನಿಸ್ತಿದೆ ಸಂಜಯ್? ಬೇಜಾರಾಗ್ತಿದೆ? ಏನು ಅನ್ಸಿದೆ ಹೇಳು, ಏನು ಅನ್ಸಿದೆ ಹೇಳು.
ಬೇಜಾರಾಗ್ತದೆ
ಗೈಸ್, ಇದೇ ಅವನಲ್ಲಿ, ನಾನು ಇಲ್ಲಿ ಮಲಗ್ತಿದ್ವಿ. ಬಟ್ ಎಷ್ಟೊಂದು 10 ದಿವಸ ಇದ್ದೀವಿ ಈ ರೂಮಲ್ಲಿ. ಬಟ್ ಈ ರೂಮು ಬಿಟ್ಕೊಡೋಕ್ಕೆ ಮನಸ್ಸೇ ಆಗ್ತಿಲ್ಲ.
ಗೈಸ್.
ಬಟ್ ಏನಿಲ್ಲ,
ಇಲ್ಲ, ಗೈಸ್, ಇವ್ ನನ್ನ ಬಿಟ್ಟು ಹೋದಂತ ಒಂದು ಜರ್ಕಿ ನನಗೆ ಗಿಫ್ಟ್ ಕೊಟ್ಟು
ಇಲ್ಲ ಗೈಸ್, ಇಲ್ಲ ಗೈಸ್, ಹಂಗೆಲ್ಲ ಕೊಡೋದಿಲ್ಲ ನೋಡಿ ಗೈಸ್.
ಇಲ್ಲ ಗೈಸ್, ಕೊಟ್ಟಿದ್ದಾನೆ. Thank you ಮಚ್ಚ, thank you ಮಚ್ಚ.
ಗೈಸ್ ಎಷ್ಟು ಬೇಜಾರು ಗೈಸ್. ಈ ಥರ ಸ್ಪೆಷಲಿಟಿ ಎಲ್ಲ ನಮ್ಮ ಕಂಪ್ನಿಯವರು ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು ಹೇಳಬೇಕು. ಯಾವ ಕಂಪ್ನಿ ಅಂತ ನಾನು ರಿವೀಲ್ ಮಾಡಲ್ಲ, ರಿವೀಲ್ ಮಾಡಬಾರ್ದು. ಬಟ್ ನನ್ನ ಬ್ಯಾಗೆಲ್ಲ ಪ್ಯಾಕ್ ರೆಡಿ ಆಗಿದೆ. ಅಂಕಲ್ ಏನು ಹೇಳ್ತೀರಾ ಅಂಕಲ್ ನಮ್ಮ ಬಗ್ಗೆ ಒಂದು ಎರಡು ಮಾತು ಹೇಳೋದಾದ್ರೆ?
ನೀವು ಇಷ್ಟು ದಿವಸ ಇದ್ದಿದ್ದು ನನಗೆ ಭಾಳ ಸಂತೋಷ ಆಯಿತು. ಈಗ ಹೋಗ್ತಾ ಇದ್ದೀರಲ್ಲ, ಭಾಳ ದುಃಖ ಆಗ್ತಾ ಇದೆ.
ಹಾಂ,
ಆದ ಕಾರಣದಿಂದ ಇನ್ನು ಮುಂದೆ ಎಲ್ಲಾದರೂ ಸಿಗೋಣ ಅಂತೆ. ನನ್ನ ಒಂಥರ ದುಃಖ ಆಗ್ತಾಯಿದೆ.
ನಿಜವಾಗ್ಲೂ ಅಂಕಲ್ ನಮಗೆ ತುಂಬ ದುಃಖ ಅಂದರೆ ಅದು ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಹತ್ರ ಕಾಮಿಡಿ ಮಾಡೋದು, ನೀವು ಸಂಜೆ ಡ್ಯೂಟಿ ಮುಗಿಸ್ಕೊಂಡ್ಬಂದು ನಿಮ್ಮ ಜೊತೆ ಇರೋದು, ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಗೈಸ್ ಯಾಕಾದ್ರೂ ಅಟ್ಯಾಚ್ ಆಗ್ತೀವಿ ಅಂತ ಅನ್ಸ್ಬಿಡುತ್ತೆ ಗೈಸ್ ನಮಗೆ.
ಏ ಸಂಜೆ ಅಂದ್ರೆ ಇವನೇ ಮೆಸೇಜ್ ತೋರಿಸ್ದೆ.
ಸಂಜೆ ಗೈಸ್ ಎಷ್ಟು ಬೇಜಾರು ಮಗ. ಈ ಥರ ಹಿಂಸೆ ಯಾರಿಗೆ ಬರಬಾರ್ದು ಗೈಸ್. ಇವನೆಲ್ಲೋ ಇದ್ದ, ನಾನು ಎಲ್ಲೇ ಇದ್ವಿ, ಅಂಕಲ್ ಎಲ್ಲೇ ಇದ್ರು. ಬಟ್ ದೇವರು ಒಂತಲ್ಲಿ ಜೋಡಿಸ್ತಾರೆ, ಆಮೇಲೆ ದೂರ ಮಾಡ್ತಾರೆ.
ಜೋಡಿಸ್ತಾ ಇರ್ತಾರೆ,
ಯಾವುದು ಶಾಶ್ವತ ಅಲ್ಲ ಅಲ್ವಾ?
ತಾನಾಗೆ ಕೊಲ್ಲಿ ಕಳಿಸ್ತಾ ಇದೆ.
ಫುಲ್ ಬೇಜಾರಾಗ್ತಿದೆ ಗೈಸ್. ಇನ್ಮೇಲೆ ನಾವು ಇನ್ನ ಬೇರೆ ಕಡೆ ಆಂಧ್ರದಲ್ಲಿ ಬದುಕೋ ಪರಿಸ್ಥಿತಿ ಬಂದಿದೆ. backflip manju and Ballari ಹುಡುಗದು. ನೋಡೋಣ ಹೇಗಿರುತ್ತೆ ನಮ್ಮ ಜರ್ನಿ ಎಲ್ಲ, ನಿಮಗೆ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೆ ನೋಡಿದಿರಲ್ವಾ, thank you so much. ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೊಸದಾಗಿ ಯಾರು ವಿಡಿಯೋ ನೋಡ್ತಾರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.